ನನಗಂತೂ ಬೆಳಗಿನ ಬ್ರೇಕ್ಫಾಸ್ಟ್ ಮಾಡುವಾಗ ಯಾವುದಾದ್ರೂ ರೈಸ್ ಐಟಮ್ ಮಾಡ್ತೀನಿ ಅಂದರೆ ತುಂಬಾ ಖುಷಿಯಾಗಿ ಮಾಡ್ತೀನಿ, ಹಾಗೆ ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ. ಅದೇ ರೀತಿ ನೀವು ಸಹ ಮಾಡುವಾಗ ತುಂಬಾ ಡಿಫ್ರೆಂಟ್ ಆಗಿರೋ ಮೆಥಡಲ್ಲಿ ನೀವು ಸಹ ಪಲಾವ್ಗಳನ್ನ ರೆಸಿಪಿ ಬಾತ್ ರೆಸಿಪಿಗಳನ್ನ ಮಾಡ್ತಾ ಇರ್ತೀರ. ಅದೇ ರೀತಿ ಈ ರೀತಿ ಒಮ್ಮೆ ಮೆಂತ್ಯ ಸೊಪ್ಪನ್ನು ಹಾಕಿಬಿಟ್ಟು ಪನ್ನೀರ್ ಪಲಾವನ್ನು ಟ್ರೈ ಮಾಡಿದ್ದೀರಾ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಈ ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ದಂಡೆಲ್ಲ ತೆಗೆದುಬಿಟ್ಟು ಎಲೆ ಮಾತ್ರ ತೊಗೊಂಡಿರುವಂಥದ್ದು. ಅದಾದ ನಂತರ ಒಂದು ಹಿಡಿಯಷ್ಟು ಹಸಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ. ಅದಾದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡೋಣ, ಆಯಿತಾ. ಇದನ್ನು ಮೆಂತ್ಯ ಸೊಪ್ಪನ್ನು ಹಾಗೆ ಸಹ ಹಾಕೋಬೋದು. ನಾನಿಲ್ಲಿ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಮಕ್ಕಳು ಹಾಗೆ ಹಾಕಿದ್ರೆ ಅದನ್ನು ಸಿಕ್ಕಾವಾಗ ಎತ್ತಿ ಸೈಡಲ್ಲಿ ಇಟ್ಕೊತಾ ಇರ್ತಾರೆ. ಪೇಸ್ಟ್ ರೆಡಿ ಆಯಿತು. ಹಾಗೆ ಈ ಕಡೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ತೊಳೆದು ನೀರಾರಿಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಕುಕ್ಕರ್ನ ಇವಾಗ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ನಾಲ್ಕರಿಂದ ಐದು ಚಮಚ ಎಣ್ಣೆ, ಹಾಗೆ ಸ್ಪೈಸಸನ್ನು ಹಾಕ್ಕೊತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಚಕ್ರ ಮೊಗ್ಗು, ಹಾಗೆ ಲವಂಗ, ಏಲಕ್ಕಿನ, ಹಾಗೆ ಸ್ವಲ್ಪ ಕಸೂರಿ ಮೆಥಿನೂ ಸಹ ಹಾಕ್ಕೊತಾ ಇದ್ದೀನಿ. ಇದರ ಜೊತೆಗೆ ನೀವು ತುಪ್ಪ ಹಾಕ್ಕೊಂಡ್ರೆ ಉಂಟಲ್ಲ, ಇನ್ನೂ ಚೆನ್ನಾಗಿ ಬರುತ್ತೆ. ಅದಾದ ನಂತರ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೊಂಡು ಅದಾದ ನಂತರ ಸ್ವಲ್ಪ ತರಕಾರಿಗಳನ್ನು ಸಹ ಹಾಕ್ಕೊತಾ ಇದ್ದೀನಿ. ಕ್ಯಾರೆಟ್ ಮತ್ತು ಬೀನ್ಸು ಆ್ಯಂಡ್ ಈರುಳ್ಳಿ ಮತ್ತು ಟೊಮೆಟೊ, ಇದು ನಾಲ್ಕು ತರಕಾರಿಗಳನ್ನು ಹಾಕ್ಕೊಂಡಿದ್ದೀನಿ. ತರಕಾರಿಗಳ ಅವಶ್ಯಕತೆ ಇಲ್ಲ, ಹಾಗೂ ಸಹ ಮಾಡ್ಕೋಬೋದು. ಎಲ್ಲ ಬೇಕನ್ಸಿದ್ರೆ ಸ್ವಲ್ಪ ಹಾಕೋಬೋದು. ತರಕಾರಿಗಳ ಜೊತೆಗೆ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಆಗಿದ ನಂತರ ನಾವು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಮಿಕ್ಸಿ ಜಾರ್ನೆಲ್ಲ ತೊಳೆದು ಹಾಕಿಬಿಟ್ಟು ಈ ರೀತಿ ಒಂದು ಗ್ರೇವಿ ಥರ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದಲ್ವ, ತುಂಬಾ ಚೆನ್ನಾಗಿ ಗ್ರೇವಿ ಆರೋಮ್ಯಾಟಿಕ್ಕಾಗಿ ತುಂಬಾ ಚೆನ್ನಾಗಿರುತ್ತೆ. ಅದಾದ ನಂತರ ನಾವು ತೊಳೆದಿಟ್ಕೊಂಡಿದ್ವಲ್ಲ ಆ ಅಕ್ಕಿನ ನೀರೆಲ್ಲ ಆರಿಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅಕ್ಕಿ ಹಾಗೆ ತರಕಾರಿಗಳು ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿದ್ದಾದ ನಂತರ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಬೇಕನ್ಸಿದ್ರೆ ಹಾಕೋಬೋದು. ಪುದೀನ ಇದ್ದರೆ ಅದನ್ನು ಸಹ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಾಗೆ ಆರೋಮ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ನಾನು ಸ್ವಲ್ಪ ನೀರನ್ನು ಎಷ್ಟು ಬೇಕು ಅಷ್ಟು ಅಕ್ಕಿಗೆ ನೀರನ್ನು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕುದಿ ಬರ್ತಾ ಇದೆ. ಇವಾಗ ಕುದಿ ಬರ್ತಾ ಇದ್ದ ಅವಾಗೆ ಸಣ್ಣ ಸ್ವಲ್ಪ ಉರಿನ ಕಮ್ಮಿ ಮಾಡಿಕೊಂಡು ಇವಾಗ ಪನ್ನೀರ್ನ ಕ್ಯೂಬ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ. ನಾನು ಮೊದಲೇ ಯಾಕೆ ಪನ್ನೀರ್ ಹಾಕಿಲ್ಲ ಅಂದರೆ ಈ ರೀತಿ ಫ್ರೈ ಮಾಡ್ತೀವಿ, ಮಿಕ್ಸಿ ಎತ್ತು ಹಾಕ್ತಾ ಇರ್ತೀವಿ, ಆವಾಗ ಪನ್ನೀರ್ ಏನಾಗುತ್ತೆ ಅಂದರೆ ಕ್ಯೂಬ್ ಒಡೆದು ಒಡೆದು ಹೋಗುತ್ತೆ. ಅದಕ್ಕೋಸ್ಕರ ಹಾಗೆ ಇರಲಿ ಅನ್ನೋಕ್ಕೋಸ್ಕರ, ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ ಅನ್ನೋಕ್ಕೋಸ್ಕರ. ಅದಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಬರ್ಸೋಣ, ಆಯಿತಾ. ಕ್ಲೋಸ್ ಮಾಡಿ ಬರ್ಸೋದ್ರಿಂದ ತಳ ಹಿಡಿಯೋದಿಲ್ಲ. ಅದಾದ ನಂತರ ಬೇಕಂದರೆ ಒಂದು ತವಾನು ಸಹ ಕೆಳಗಡೆ ಇಟ್ಬಿಟ್ಟು ಈ ರೀತಿ ಬೇಯಿಸ್ಕೋಬೋದು.
ನೋಡಿದ್ರಲ್ವ, ಒಂದು ಎರಡು ವಿಷಲ್ ಬಂದಾದ ನಂತರ ಈ ರೀತಿ ಪನ್ನೀರ್ ಏನಂದರೆ ಸಾರಿ ಮೇಥಿ ಪನ್ನೀರ್ ರೆಡಿ ಪಲಾವ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ತುಂಬಾ ಆರೋಮ್ಯಾಟಿಕ್ ಆಗಿ ತುಂಬಾ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಖಂಡಿತ ಒಮ್ಮೆ ಟ್ರೈ ಮಾಡಿ. ಇನ್ನೂ ಜಾಸ್ತಿ ಪೇಸ್ಟ್ ಬೇಕಂದರೆ ಈರುಳ್ಳಿ, ಟೊಮೆಟೊ ಆ ಥರ ಸೇರಿಸ್ಕೊಂಡು, ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಇದೇ ಥರ ಮಾಡಬೇಕನ್ನೋದಿಲ್ಲ, ಒಂದು ಐಡಿಯಾ ಸಿಕ್ಬಿಟ್ರೆ ತುಂಬ ರೀತಿ ವೆರೈಟೀಸ್ ಅಡುಗೆನ ನಾವು ಖಂಡಿತ ಟ್ರೈ ಮಾಡ್ಬೋದು. ನೋಡಿದ್ರಲ್ವಾ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.